ಈ ಮಹಾಕಾಳಿ ಪಡ್ಪು ಲೆವೆಲ್ ಕ್ರಾಸಿಂಗ್ ಸಂಬಂಧಪಟ್ಟಂಗೆ ಈಗ ನೀವು ಅದೇ ಡಿಸೆಂಬರ್ 20ಕ್ಕೆ ಅಂತ ಶುರು ಮಾಡಿದೆ. ಬಟ್ ಅಲ್ಲಿ ಇದೆಲ್ಲ ತಯಾರಾದರೂ ಸಹಿತ ಇನ್ನೂ ತನಕ ಅಲ್ಲಿ ಓಡಾಟಕ್ಕೆ ಇದಾಗ್ತಾ ಇಲ್ಲ. ಮತ್ತು ಅಲ್ಲಿ ಕೆಲಸನೂ ಶುರು ಆಗ್ಬಿಟ್ಟಿದೆ ಈಗ. ಇದು ಪಂಪ್ವೆಲ್ಲಿಂದ ಇದಕ್ಕೆ ಅದು ಗುಂಡಿ ತುಂಬಿದ ಇದಕ್ಕೆ ಈಗ ಟ್ರಾಫಿಕ್ ಮೂವ್ಮೆಂಟಿಗಂತೂ ಸಿಕ್ಕಾಪಟ್ಟೆ ಇದಾಗ್ತಾ ಇದೆ. ಎಸ್ಪೆಷಲಿ ನಿಮ್ಮ ಕಡೆಯಿಂದ ಬಂದು ಈ ಸೈಡ್ ಸಿಟಿಯಲ್ಲಿ ಬರಬೇಕಾದ ಇದಕ್ಕೆ.
ಹೌದು. ಇಲ್ಲ, ಅದೇ ಮಹಾಕಾಳಿ ಅಂಡರ್ ಪಾಸ್ ನಾನು ಈಗಾಗಲೇ ಹೇಳಿದಾಗೆ ಒಂದು ನಗರದ, ಅದು ಮಂಗಳೂರು ನಗರ ಮತ್ತು ಉಳ್ಳಾಲ ನಗರಕ್ಕೆ ಅಭಿವೃದ್ಧಿಗೆ ಪೂರಕವಾಗಿ ಅಂಡರ್ ಪಾಸ್ ಆಗ್ತದೆ. ಯಾಕೆಂತ ಹೇಳಿದರೆ ಯಾವುದೇ ಒಂದು ನಗರ ಇರಲಿ, the inlet and outlet should be free. ಜನಸಾಮಾನ್ಯ ಸುಲಭವಾಗಿ ಬಂದು ಸುಲಭವಾಗಿ ಹೋಗುವಾಗ ಆ ಊರು ಡೆವಲಪ್ ಆಗ್ತದೆ. ಉದಾಹರಣೆಗೆ ಈಗ ನಮ್ಮ ತಲಪಾಡಿ ಕೇರಳದಿಂದ ಮಂಗಳೂರು ಇವತ್ತು ಸೋತ್ಕಲ್ ಗೋವಾ ಕಡೆ ಹೋಗುವವರು ಏನೋ ನಮ್ಗೆ ಈಸಿ ಆಕ್ಸೆಸ್ ಮಂಗಳೂರು ನಗರಕ್ಕಿದ್ದರೆ ಒಂದು ನಗರಕ್ಕೆ ಬಂದು ಹೋಗುವ, ಒಂದು ಮಾಲಿಗೆ ಹೋಗುವ, ರೆಸ್ಟೋರೆಂಟಿಗೆ ಹೋಗುವ, ಶಾಪಿಂಗ್ ಹೋಗುವ ಬಂದು ಹೋಗ್ತಾರೆ. ಯಾವಾಗ ನಾವು ಇನ್ಲೆಟ್ ಮತ್ತು ಔಟ್ಲೆಟ್ ಭಾಳ ಕಷ್ಟಕರ ಪರಿಸ್ಥಿತಿ ಇದು, ಹೋದ್ರೆ ಕಷ್ಟ, ಬರಲಿಕ್ಕೆ ಕಷ್ಟ, ಮತ್ತು ಬರುವುದೇ ಇಲ್ಲ, ಎಲ್ಲ ಅಭಿವೃದ್ಧಿ ಪಾಸ್ ಮಾಡಿ ಬಿಡ್ತಾರೆ. ಅದು ಆ ಉದ್ದೇಶದಿಂದ ಇದನ್ನು ನಾವು ಆ ಒಂದಕ್ಕೆ ಅವತ್ತು ನಾನು ಅರ್ಬನ್ ಸಚಿವನಾಗಿದ್ದಾಗ ಪ್ರಪ್ರಥಮವಾಗಿ ಅದಕ್ಕೆ ನಾವು ಅದಕ್ಕೆ ಸ್ಯಾಂಕ್ಷನ್ ಮಾಡಿದ್ದು. ಅದು ಉಳ್ಳಾಲದ ಕೂಡ ಬೆನಿಫಿಟ್ ಆಗ್ತದೆ, ಮಂಗಳೂರು ಕೂಡ ಬೆನಿಫಿಟ್ ಆಗ್ತದೆ. ಯಾಕೆ ಇನ್ನು ಶನಿವಾರ ಆದಿತ್ಯವರೆಲ್ಲರೂ ಕೂಡ ಈ ಕಡೆ ಹೋಗ್ತಾಯಿದ್ರು, ಬಜ್ಪೆ, ಸಾರಿ ಪಣಂಬೂರು, ತಣ್ಣೀರ್ಬಾವಿ, ಸುರತ್ಕಲ್ ಈ ಕಡೆಗೆಲ್ಲ. ಯಾಕೆಲ್ಲ ಆ್ಯಕ್ಸೆಸ್ ಇರಲಿಲ್ಲ. ಆ್ಯಕ್ಸೆಸ್ ಕೊಟ್ಟ ಕಾರಣ ಇನ್ನು ಬಹುತೇಕ ಜನರು ಉಳ್ಳಾಲ ಬೀಚಿಗೆ ಅಲ್ಲಿಗೆ ಇಲ್ಲಿಗೆಲ್ಲವೂ ಕೂಡ ಇವತ್ತು ಜನ ಹೋಗಿ ಇವತ್ತು ಬರ್ತಾರೆ. So it's an development for the both the places. ತಾವೇನು ಹೇಳಿದ್ದೀರಿ ಇದರ ಬಗ್ಗೆ ನಾನು ಬಹುಶಃ ನಮ್ಮ ಉಸ್ತುವಾರಿ ಸಚಿವರಿಗೆ ಮತ್ತು ಕನ್ಸರ್ನ್ ನಮ್ಮ ನಗರ ಸಚಿವರು ಕೂಡ ಹೇಳಿದ್ದೇನೆ. ಆದಷ್ಟು ಅವರು ಕೂಡ ಇವತ್ತು ನಮ್ಮ ಅಧಿಕಾರದ ಚರ್ಚೆ ಇವತ್ತು ಮಾಡಿದ್ದಾರೆ. ಆದಷ್ಟು ಬೇಗನೆ ಜನರಿಗೆ ಪ್ರಯೋಜನ ಆಗುವ ರೀತಿ ಅದನ್ನು ಅನುಷ್ಠಾನಗೊಳಿಸಿ.
ಏನು ಏನು ಸಮಸ್ಯೆ ಏನಾಗ್ತಾ ಇದೆ ಅಂತ, ಏನು ಸಮಸ್ಯೆ ಯಾಕೆ?
ಒಂದು ದಿನ ಏನೋ ಓಪನ್ ಮಾಡಿ ಮತ್ತೆ ಕ್ಲೋಸ್ ಮಾಡಿದ್ದಾರೆ.
ಯಾವುದು ಅಲ್ಲ, ಅದು ಒಂದು ಅದು ಓಪನ್ ಮಾಡಿದಾಗ ಟ್ರಯಲ್ ರೌಂಡ್ ಎಲ್ಲರೂ ಕೂಡ ಒಂದು ಹೋಗ್ತಾರೆ ಒಂದು ಹುಮ್ಮಸ್ಸಿನಲ್ಲಿ, ಅದು ವಿಷಯ ಇಲ್ಲ.
ಒಂದು ದಿನ ಏನೋ ಓಪನ್ ಮಾಡಿದ್ದಾರಂತಲ್ಲ.
ಮತ್ತು ಅದೇ
ಸುರಕ್ಷತಾ ಇದು ಇನ್ನೂ ಆಗಿಲ್ಲ ಅಲ್ಲಿ. ಅಂದ್ರೆ ಅದು ಒಟ್ಟಿಗೆ ಒಟ್ಟಿಗೆ ಆಗ್ಬೇಕಿತ್ತು. ಆ ಸೈಡಲ್ಲಿ ಸೈನ್ ಬೋರ್ಡ್ಸ್ ಆಗಲಿ ಅಥವಾ ಅದನ್ನು ಮುಚ್ಚುವಂಥದ್ದು ಏನೂ ಆಗಿಲ್ಲ.
ಹೌದು ಹೌದು,
ಒಳಚರಂಡಿ ವ್ಯವಸ್ಥೆ ಕೂಡ ಅಲ್ಲಿ ಸರಿಯಾಗಿ ಆಗಿಲ್ಲ.
ಹ್ಞೂ ಹ್ಞೂ
ಅವರು ಹೇಳೋದು ಅದಾಗದೆ ರೈಲ್ವೆಯವರು ಒಪ್ಪಿಗೆ ಕೊಡ್ಲಿಕ್ಕೆ ಕೇಳಲಿಕ್ಕಿಲ್ಲ ಅಂತೇಳಿ, ಅದು ಪಾಲ್ಗಟ್ಟಿಂದ ಸಿಗ್ಬೇಕು.
ಹೌದು,
ಅದು ಆಕ್ಚುಲಿ ಒಟ್ಟಿಗೆ ಮಾಡಬೇಕಿತ್ತು. ಈ ರಸ್ತೆದು ಕಾಮಗಾರಿ ಆಗುವಾಗಲೇ ಅದೆಲ್ಲ ಮಾಡ್ಬೋದಿತ್ತು.
ಹ್ಞೂ
ಅದನ್ನು ಯಾಕೆ ಅಷ್ಟು ಇದು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ.
ಇಲ್ಲ, ಅದು ನಾನು ಮೀಟಿಂಗ್ ಕರಿತೇನೆ. ಮೊನ್ನೆ ನಾನು ಹೋಗಬೇಕಿತ್ತು ಸ್ಪಾಟಿಗೆ, ಹೋಗ್ಲಿಕ್ಕೆ ಆಗಲಿಲ್ಲ. ಮತ್ತು ನಾನು ಅಧಿಕಾರಿ ಕರೆಸಿ ಅದನ್ನು ಆದಷ್ಟು ಬೇಗ ಅನುಷ್ಠಾನ ಮಾಡುವ. ಒಂದು ಸ್ವಲ್ಪ ನೀವು ಹೇಳಿದಾಗೆ ಅಲ್ಲಿ ಇದಿರ್ಬೋದು, ಅಡಚಣೆ ಸ್ವಲ್ಪ ಡಿಲೇ ಆಗಿರ್ಬೋದು. ಆದರೆ ಒಂದು ನಾವು ಮೆಚ್ಚಬೇಕು, ಯಾಕೆಂತ ಹೇಳಿದರೆ ಅದನ್ನು ಯಾರು ಕೂಡ ಎಣಿಸಲಿಲ್ಲ ಅಲ್ಲಿ ಅಂಡರ್ ಪಾಸ್ ಬರಲಿಕ್ಕೆ ಆಗ್ತದೆ. ಮತ್ತು 60 ಫೀಟ್ ರೋಡ್ ಬರ್ತದೆ ಯಾರು ಕೂಡ ಎಣಿಸಲೇ ಇಲ್ಲ. ಎಲ್ಲ ಜಾಗದವ್ರು ಕೂಡ ಬಿಟ್ಟು ಕೊಟ್ಟಿದ್ದಾರೆ. ಅವರನ್ನು ಹೋಗಿ ಮನವೊಲಿಸಿ ಪ್ರತಿಯೊಂದು ಕೂತ್ಕೊಂಡು ಇವತ್ತು ಅಷ್ಟು ಅಗಲದ ರಸ್ತೆ ಆ ಒಂದು ಯಾಕೆ ಎಲ್ಲ ಕೂಡ ಸ್ಟೆಪ್ ಇತ್ತು ಅಲ್ಲಿ.
ಅಷ್ಟು ಕಿರಿದಾದ ಓಣಿ ಥರ ಇತ್ತು, ಮತ್ತು ಕೆಲವು ಕಡೆ ಸ್ಟೆಪ್ ಇತ್ತು ಹೋಗ್ಲಿಕ್ಕೆ, ಅಲ್ಲಿ ರೋಡೇ ಇಲ್ಲ.
ಅಲ್ಲ, ಜನರ ಪೇಷನ್ಸ್ ಅನ್ನು ಸಿಕ್ಕಾಪಟ್ಟೆ ಟೆಸ್ಟ್ ಮಾಡ್ತಾ ಇದ್ರಲ್ಲ, ಅಂದ್ರೆ ಜನ
4 ವರ್ಷ ಆಯ್ತಲ್ಲ,
4
ಇಷ್ಟು ದಿವಸ
ನಾವು 1 ವರ್ಷದಿಂದ ನಿಮ್ಮ ಹತ್ರ ಇಲ್ಲಿ ಪ್ರಶ್ನೆ ಕೇಳ್ತಾ ಇದ್ದೇವೆ.
ವರ್ಷ ಆಯ್ತು.
ಹೌದು,
ನೀವು ಹೇಳ್ತಾ ಇದ್ದೀರಿ ನಾನು ನಗರಾಭಿವೃದ್ಧಿ ಸಚಿವನಾಗಿದ್ದಾಗ ನಾನು ಮಾಡಿದ್ದು ಅಂತ.
2 ವರ್ಷದಲ್ಲಿ ಕಾಮಗಾರಿ ಮುಗಿಬೇಕಿತ್ತು.
ಅದನ್ನು ಮುಗಿಸುವ ಬಗ್ಗೆ ಯಾಕೆ ಯೋಚನೆ ಮಾಡುವುದಿಲ್ಲ ಅಂತ.
ಅದನ್ನು ಕೂಡ ಹಾಗೆ ನೀವು ಯಾವ ನೋಡಿ, ನೀವು ಹೇಳುವ ಸಂದರ್ಭದಲ್ಲೂ ಕೂಡ ಮತ್ತು ಹೇಳದಿದ್ದಂಥ ಸಂದರ್ಭದಲ್ಲೂ ಕೂಡ ನಾನು ನೋಡಿ, ಅದಕ್ಕೆ ನಗರ ಸಚಿವರು ಮತ್ತು ಉಸ್ತುವಾರಿ ಸಚಿವರು ಏನಾನು ಚರ್ಚೆ ಮಾಡಿ ಕೂತ್ಕೊಂಡು
ಅವರಿಂದ ಆಗುದಿಲ್ಲ ಸರ್. ಇಲ್ಲಿಗೆ ಹೋಗಿ ಒಂದು 2 ಜನ ಇದ್ದದನ್ನು 10 ಜನ ಹಾಕ್ಲಿ ಕೆಲಸ ಮಾಡಲಿಕ್ಕೆ.
ಅದಕ್ಕೆ
ಈಗ ಕಾಂಕ್ರೀಟ್ ಕೆಲಸ ಓಪನ್ ಆಗಲಿಲ್ಲ, ಅದಕ್ಕಿಂತ ಮೊದಲು ಕಡಿತಾ ಇದ್ದಾರೆ, ಕಟ್ ಮಾಡ್ತಾ ಇದ್ದಾರೆ ಒಳಗೆ ಪೈಪ್ ಹಾಕ್ಲಿಕ್ಕೆ. ಪೈಪ್ ಮೊದಲು ಹಾಕ್ಬೇಕಾದ್ರೆ ಅವರಿಗೆ
ಅದೆಲ್ಲ ಮೊದಲೇ
ಹಾಕಬೇಕು.
ಗೊತ್ತಿರ್ಲಿಲ್ವಾ?
ಹಾಕ್ಬೋದಿತ್ತು.
ಅದಕ್ಕಾಗಿ ನಾನು ಸ್ಪಾಟ್ ವಿಸಿಟ್ ನಾನು ಇಂಜಿನಿಯರ್ ಕರ್ಕೊಂಡು ಮಾಡ್ತೇನೆ,
ಮತ್ತೆ ಮಳೆಗಾಲದಲ್ಲಿ ನೀರು ನಿಲ್ಲುವುದು, ಅಲ್ಲಿ ನಿಲ್ಲುವಂಥದ್ದು.
ಪ್ರೊಟೆಸ್ಟ್ ಮಾಡ್ತಾರೆ. ಪ್ರೊಟೆಸ್ಟ್ ಮಾಡುವುದನ್ನು ಬಿಟ್ಟು ಅಧಿಕಾರಿಗಳನ್ನು ಕರೆದು ಇಷ್ಟು ಟೈಮ್ ಒಳಗೆ ನೀನು ಮುಗಿಸ್ಬೇಕು ಅಂತ ಅವರಿಗೆ ಹೇಳ್ಬಹುದಲ್ಲ.
ಮುಗಿಸ್ಬೇಕು. ಹೌದು, ಅಲ್ಲ ಹೇಳಿದ ಅದಕ್ಕೆ ಡಿಸೆಂಬರ್ವರೆಗೆ ಮುಗಿಸ ಲಾಸ್ಟ್ ಟೈಮ್ ಮೀಟಿಂಗ್ ಮಾಡುವಾಗ
MP meeting ಅಲ್ಲೇ ಹೇಳಿದ್ರು 20 ತಾರೀಕಿಗೆ ಮಾಡ್ತೇವೆ ಅಂತ 3 ತಿಂಗಳ ಹಿಂದೆ ಮೊದಲು ಹೇಳಿದ್ದಾರೆ, 20ಕ್ಕೆ ಮುಗಿಸ್ತೇವೆ ಅಂತ. 20 ಆಯ್ತು ಗಡು.
ಅಲ್ಲ, ಇದು ಅವರು ಹೇಳಿದಾಗೆ ರೋಡ್ ಇದೆಲ್ಲ ಮುಗಿಸಿದ್ದಾರೆ.
ಅದೊಂದು
ಇನ್ನು ಅದೇ ಸುರಕ್ಷತಾ ಇದನ್ನು ಮಾಡಿಲ್ಲ, ಅದು ಒಟ್ಟಿಗೆ ಮಾಡ್ಬೋದಿತ್ತು ಅಂತ. ಅದೆಲ್ಲ
ಪಕ್ಕದಲ್ಲೇ ಮೊಯ್ಲಿ ಕೆರೆ ಅಂತ ಒಂದಿದೆ, ಆ ಕೆರೆದು ನೀರು ಇಲ್ಲಿಗೆ ಇಳಿದು ಬರ್ತದೆ, ಅದಕ್ಕೆ ತಡೆಗೋಡೆ ಮಾಡಬೇಕು, ಅದು
ಮಾಡಿಸ್ಲೇಬೇಕಾಗ್ತದೆ.
ಮಾಡ್ಲಿಲ್ಲ.
ಮಾಡಲಿಲ್ಲ.
ಅದು ಮೇಲಿದೆ, ಇದು ಕೆಳಗಿದೆ.
ಅದೆಲ್ಲ ನಾವು ಹೇಳುದಲ್ಲ,
ಅದು ಸ್ವಾಭಾವಿಕವಾಗಿ ಯಾವುದೇ ಕಾಮನ್ ಸೆನ್ಸ್ ಇರೋರು ಅರ್ಥ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಅದು.
ಮಳೆಗಾಲದಲ್ಲಿ
ಸಣ್ಣ ಮಳೆ ಬಂದರೂ ಕೂಡ ಅದ್ರಲ್ಲಿ ನೀರು ನಿಲ್ತದೆ.
ನಮ್ಗೆ ಪಡೀಲಿದ್ದು ಹೇಗೂ ಅದರದ್ದು ಇದು ಗೊತ್ತಿದೆ, ಅಲ್ಲಿ ಯಾವ ರೀತಿಯಲ್ಲಿ ಮಳೆಗಾಲದಲ್ಲಿ ನೀರು ನಿಲ್ತದೆ ಅಂತ.
ಇನ್ನೊಂದು
ಅದೇ ಅಷ್ಟು ಗೊತ್ತಿದ್ಮೇಲೆ ಮತ್ತು ಇಲ್ಲಿ ಮಾಡುವಾಗ ಅದೇ ಇದನ್ನು ಅನುಸರಿಸಿದ್ದಾರೆ ಈಗಲೂ ಕೂಡ.
ಇಂಜಿನಿಯರ್ಗಳು ಅದು ಗೊತ್ತಿರ್ಬೇಕಲ್ಲ, ಕೆರೆದು ನೀರು ಇಳಿದು ಬರ್ತದೆ, ಒಂದು ಸಣ್ಣ ಮಳೆ ಬಂದರೂ ಕೂಡ ಅಲ್ಲಿ ನೀರು ನಿಲ್ತದೆ.
ಹೌದು.
ನಾನು ಒಂದು ಇನ್ಸ್ಪೆಕ್ಷನ್ ಮಾಡ್ತೇನೆ ಒಂದು ಇಂಜಿನಿಯರ್ ಜೊತೆ, will set it right.
ಖಂಡಿತ
ಆಮೇಲೆ ನಿಮ್ಮ ಶಾಸಕರೇ ಬಂದು ಪ್ರೊಟೆಸ್ಟ್ ಮಾಡ್ತಾರಲ್ಲ, ಅದೇನು ಅರ್ಥ ಆಗಲ್ಲ. ಅಂದ್ರೆ ಯಾರು ಮಾಡ್ಬೇಕು, ಯಾರು ಮಾಡಿಸ್ಬೇಕು, ಶಾಸಕರು ಕೆಲಸ ಮಾಡಿಸ್ಬೇಕು, ಅವರೇ ಬಂದು ಬೆಂಬಲಿಗರು ಕರ್ಕೊಂಡು ಪ್ರೊಟೆಸ್ಟ್ ಮಾಡುವಂತ ಪ್ರತೀತಿ ಬಂದಿದೆ. ಏನು ಅದ ನೋಟಿಸ್ ಮಾಡಿದಾರ ಏನು ಅಂತ?
ಹೌದಾ?
ಅಲ್ಲ, ಇಲ್ಲಿ ಅಲ್ಲಿ ನಿಮ್ಮ ಇವರೇ ಬಂದು ಸರ್ಕಾರದ
ಸರ್ಕಾರದ ಯೋಜನೆ, ಸರ್ಕಾರ ಯೋಜನೆ.
ಇದು ನಿಮ್ಮ ಆಡಳಿತ ಪಕ್ಷದ ಸರ್ಕಾರ, ಆಡಳಿತ ಪಕ್ಷದ ಶಾಸಕರೇ ಬಂದು ಇದು ಮಾಡ್ತಾರೆ, ಪ್ರೊಟೆಸ್ಟ್ ಮಾಡ್ತಾರೆ. ಏನು ಅರ್ಥ ಏನಿದು? ಏನು ತಿಳ್ಕೊಬೇಕು ಜನ, ಏನು ತಿಳ್ಕೊಬೇಕು ಅಂತ? ಅಲ್ಲ ಏನು ಅಲ್ಲ, ನಿಮಗೆ ಇದು ಅಂತ ಇದು ಇದು ಉಳ್ಳಾಲದಿಂದ ಬರುವಂತ ಇದಕ್ಕೆ
ಹೌದೌದು.
ಅದ್ರ ಬಗ್ಗೆ ಏನು ಅಲ್ಲ, ಆಕ್ಷನ್ ಅಲ್ಲ, ನೀವೇನು ಕಾಮೆಂಟ್ ಮಾಡಲ್ವಾ ಏನು ಅಂತ?
ಅಲ್ಲ, ಈಗ protest is the beauty of Indian democracy
ಅದು ಹೌದು, ಪ್ರೊಟೆಸ್ಟ್ ಸಿಕ್ಕಾಪಟ್ಟೆ ಬ್ಯೂಟಿ ಅದು.
ಒಂದು.
ಆದ್ರೆ ಯಾರು ಮಾಡ್ಬೇಕು ಅವ್ರು ಮಾಡ್ಬೇಕು.
ಅದು ಯಾಕೆ ಏನು ಅದು ನನಗೆ ಗೊತ್ತ, ಓಕೆ, ನಾನು ಅವ್ರು ಚರ್ಚೆ ಮಾಡ್ತೇನೆ ಅವ್ರ ಜೊತೆಯಲ್ಲಿ.
ಸರ್, ಈಗ ಅಧಿವೇಶನದಲ್ಲಿ.